ಕಾಂಗ್ರೆಸ್ ಪಕ್ಷಕ್ಕೆ ಐತಿಹಾಸಿಕವಾಗಿರುವಂಥ ಚುನಾವಣೆ ಪ್ರತಿಷ್ಠೆ ಚುನಾವಣೆ ಆಗಿದೆ ಈ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಬೆಂಬಲ ಭಾಳ ಅವಶ್ಯಕತೆ ಇದೆ ಕಾಂಗ್ರೆಸ್ಸಿಗೆ ಪ್ರಿಯಾಂಕ ಅವರಿಗೆ ಯಾಕೆ ಮತಗಳನ್ನ ನೀಡಬೇಕಂತ ಲಕ್ಷ್ಮಣ್ ಸೌದಿ ಅವ್ರು ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ ಹಿರಿಯರಾದ ಕೆ ಎಚ್ ಮುನಿಯಪ್ಪನವ್ರು ಕೂಡ ಪ್ರಯತ್ನ ಮಾಡಿದ್ದಾರೆ ನಮ್ಮ ಕರ್ನಾಟಕದ ಪ್ರತಿನಿಧಿ ನಿಧಿಯಾಗಿ ನಮ್ಮ ಹಕ್ಕನ್ನು ನಮ್ಮ ಗಟ್ಟಿ ಧ್ವನಿಯನ್ನು ಕೇಳಲಿಕ್ಕೆ ನಮ್ಮವರು ಲೋಕಸಭೆಯಲ್ಲಿ ಇವತ್ತು ಅವಶ್ಯಕತೆ ಇದೆ ಅನ್ನೋ ಮಾತನ್ನು ಹೇಳಿದ್ದಾರೆ ನಾನು ಕೂಡ ಅದನ್ನು ಈಗಾಗಲೇ ಸಾಕಷ್ಟು ಸಭೆಗಳಲ್ಲಿ ಹೇಳಿದ್ದೀನಿ ಪ್ರಿಯಾಂಕಾ ಅವರು ತಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ಸಮರ್ಥರಿದ್ದಾರೆ ನಾವು ಯಾವ ರೀತಿ ಸಾರ್ವಜನಿಕ ಕೆಲಸ ಮಾಡಿದ್ವಿ ಅದೇ ರೀತಿ ಕೂಡ ಪ್ರಿಯಾಂಕಾ ಕೂಡ ಮಾಡ್ತಾರೆ ಅನ್ನೋ ಮಾತನ್ನು ಹೇಳ್ತಾ ಅವ್ರಿಗೆ ಆಶೀರ್ವಾದ ಮಾಡಬೇಕನ್ನು ಮತ್ತೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ವಿಶೇಷವಾಗಿ ಲಕ್ಷ್ಮಣವ್ರಂಗೆ ಟಿಕೆಟ್ ಕೊಡಲಿಕ್ಕೆ ಭಾಳಷ್ಟು ಜನನ ಸಂಪರ್ಕ ಮಾಡಿದ್ವಿ ನಾವು ಅದು ರಾಜೀವ್ ಇರ್ಬೋದು ಪ್ರಕಾಶ್ ಹುಕ್ಕೇರಿ ಇರ್ಬೋದು ಲಕ್ಷ್ಮಣ್ ಸೌದಿ ಅವರ ಚಿದಾನಂದ್ ಸೌದಿ ಅವರು ಇರ್ಬೋದು ನಮ್ಮ ಸಿಂಗ್ಳೆ ಅವ್ರು ಇರ್ಬೋದು ಅಮರ್ ಸಿಂಹ ಪಾಟೀಲ್ ಅವ್ರನ್ನ ಕೂಡ ನಾವು ಸ್ಪರ್ಧೆಗಿಳಿಸ್ಬೇಕಂತ ಸಾಕಷ್ಟು ಪ್ರಯತ್ನ ಮಾಡಿ ಚರ್ಚೆ ಮಾಡಿದ್ರು ಕೂಡ ಕೊನೆಗೆ ವರಿಷ್ಠರು ತಮ್ಮ ಮಗಳೇ ನಿಲ್ಲಬೇಕು ಅವ್ರ ಸ್ಪರ್ಧೆ ಆದಾಗ ಮಾತ್ರ ನಾವು ಗೆಲ್ಲಕ್ಕೆ ಹೆಚ್ಚಿನ ಅಂತ ಹೇಳಿದ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾವು ಪ್ರಿಯಾಂಕವ್ರನ್ನ ಪಕ್ಷದ ಹಿತದೃಷ್ಟಿಯಿಂದ ಕಾರ್ಯಕರ್ತರ ಹಿತದೃಷ್ಟಿಯಿಂದ ಕಣ್ಣ ಕಣ್ಣಕ್ಕನ್ನು ಇಳಿಸಿದ್ದೀವಿ ಹೀಗಾಗಿ ತಾವೆಲ್ಲ ನಾಳೆ ಇನ್ನೇನು ಎರಡೇ ದಿವಸ ನಮಗೆ ಐದು ಮತ್ತು ಆರು ನೀವೇ ಫೀಲ್ಡ್ನಲ್ಲಿ ಹೋಗಬೇಕು ಬೂತ್ನಲ್ಲಿ ಕೆಲಸ ಮಾಡಬೇಕು ಇನ್ನು ಮನೆಗೆ ಹೋಗ್ಲಿಕ್ಕೆ ನಿಮಗೆ ಅವಕಾಶಗಳಿದೆ ಸೊ ನಮ್ಮ ಗ್ಯಾರಂಟಿಗಳನ್ನು ಸಿದ್ದರಾಮಯ್ಯವರ ಅಭಿವೃದ್ಧಿ ಕಾಮಗಾರಿಗಳನ್ನು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಪಂಚ ಐದು ಗ್ಯಾರಂಟಿಗಳನ್ನು ಕರ್ಗೇಜಿ ಮತ್ತು ರಾಹುಲ್ ಗಾಂಧಿ ಕೋಶಿ ಮಾಡ್ರಾ ಗ್ಯಾರಂಟಿಗಳನ್ನು ಹೇಳುವಂಥ ಪ್ರಯತ್ನ ಮಾಡಿ ಈಗಾಗಲೇ ಗ್ಯಾರಂಟಿ ಕಾರ್ಡನ್ನು ಮನೆ ಮನೆಗೆ ತಾವು ಕೊಟ್ಟಿದ್ದೀರಿ ಅದಕ್ಕಾಗಿ ದಯವಿಟ್ಟು ತಾವು ನಮ್ಮ ಪರವಾಗಿ ಯಾಕಂದ್ರೆ ಇದು ಲೋ ಲೋಕಸಭೆ ಚುನಾವಣೆ ವಿಧಾನಸಭೆಗೆ ಲೋಕಸಭೆಗೆ ಭಾಳಷ್ಟು ವ್ಯತ್ಯಾಸ ಇದೆ ಆದರೂ ಕೂಡ ಸುಮಾರು ಕಾರ್ಯಕ್ರಮ ಸಂಘಟನೆ ಮುಖಂಡರ ಸಮಾಜಗಳನ್ನು ಭೇಟಿ ಮಾಡುವಂಥ ಪ್ರಯತ್ನ ಮಾಡಿದ್ವಿ ಒಂದು ತಿಂಗಳಲ್ಲಿ ಹೀಗಾಗಿ ಇನ್ನು ಹೆಚ್ಚಿಗೆ ಬರಲಿಕ್ಕೆ ಕಠಿಣ ನೀವೇ ಮುಖಂಡ ತೋಸ್ಕೋಬೇಕು ನೀವೇ ಹತ್ರ ತೋಯಿಸಬೇಕು ನೀವೇ ಪ್ರಿಯಾಂಕಾ ಜಾರಕಿಹೊಳಿ ನೀವೇ ಕಾಂಗ್ರೆಸ್ಸಿನ ಅಭ್ಯರ್ಥಿ ನೀವೇ ನಮ್ಮ ಎಲ್ಲ ಶಾಸಕರಂತ ತಿಳಿದು ಇವತ್ತು ಪ್ರಿಯಾಂಕಾ ಪರವಾಗಿ ಇಡೀ ಚಿಕ್ಕೋಡಿ ಲೋಕಸಭೆಯಲ್ಲಿ ಕೆಲಸ ಮಾಡಬೇಕಾಗಿದೆ ಅದಕ್ಕಾಗಿ ಹೆಚ್ಚಿಗೆ ಹೇಳದೆ ತಾವ್ರಿಗೆ ಆಶೀರ್ವಾದ ಮಾಡಬೇಕು ಗೆಲ್ಲುವಂಥ ಎಲ್ಲ ಅವಕಾಶಗಳಿದೆ ಅದರಲ್ಲಿನ ಪ್ರಶ್ನೆ ಇಲ್ಲ ಆದರೆ ಹೆಚ್ಚಿನ ಅಂತರದಿಂದ ಗೆಲ್ಲಲಿಕ್ಕೆ ನಿಮ್ಮ ಶಕ್ತಿ ಇನ್ನೂ ಹೆಚ್ಚಬೇಕಾಗಿದೆ ತಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕಾಗಿದೆ ಆ ಹಿನ್ನೆಲೆಯಲ್ಲಿ ತಾವು ನಮಗೆ ಆಶೀರ್ವಾದ ಮಾಡಿ ಖಂಡಿತವಾಗಿ ಪ್ರಿಯಾಂಕಾ ಜಾರಕಿಹೊಳಿ ನಿಮ್ಮ ಸೇವೆ ಮಾಡ್ತಾರ ಭರವಸೆ ನನಗಿದೆ ಅವಳ ಜೊತೆ ನಾನಾಗಲಿ ಸ್ಥಳೀಯ ಎಲ್ಲ ಶಾಸಕರು ಕೂಡಿ ಅವ್ರ ಜೊತೆ ನಾವು ಕೂಡ ಅವ್ರಿಗೆ ಅಭಿವೃದ್ಧಿ ಕಾಮಗಾರಿಗಳನ್ನು ತರಲಿಕ್ಕೆ ಈ ಭಾಗಕ್ಕೆ ಪ್ರಯತ್ನವನ್ನು ಮಾಡ್ತೀವನ್ನೋ ಮಾತನ್ನು ಹೇಳುತ್ತಾ ಇಟ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಕಾಂಗ್ರೆಸನ್ನು ಬೆಂಬಲಿಸಲಿಕ್ಕೆ ಇಲ್ಲಿ ಬಂದಿದ್ದರೆ ಅದಕ್ಕಾಗಿ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸಿ ಎರಡು ದಿನ ಮಾತ್ರ ಇದೆ ಎರಡು ದಿನ ನೀವು ಬೂತ್ಗಳಲ್ಲಿ ನಿಮ್ಮ ಊರುಗಳಲ್ಲಿರಬೇಕು ನಿಮ್ಮ ನಿಮ್ಮ ಭಾಗದಲ್ಲಿ ಹೆಚ್ಚು ಮತಗಳನ್ನು ಹಾಕುವಂಥ ಪ್ರಯತ್ನ ಆದಾಗ ಮಾತ್ರ ಖಂಡಿತವಾಗಿ ಹೆಚ್ಚಿನ ಅಂತರದಿಂದ ಗೆಲ್ಲಲಿಕ್ಕೆ ಎಲ್ಲ ಅವಕಾಶಗಳಿದೆ ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳುತ್ತಾ ನಾವು ಹೆಚ್ಚು ಸಮಯನ ಸನ್ಮಾಡಿ ಸಿದ್ದರಾಮಯ್ಯ ಮಾತಾಡಲಿಕ್ಕೆ ಅಣು ಮಾಡಿಕೊಡ್ತೇವೆ ಅನ್ನೋ ಮಾತನ್ನು ಹೇಳುತ್ತಾ మొత్తమ్ తమ్ములూ వన్సీ నన్న మాత్ మూర్ నమస్కార ఎల్గూ